ಹಾಯ್ ಫ್ರೆಂಡ್ಸ್, ಇದು ಊರಿಗೆ ಹೋಗ್ತಾ ಇದ್ದೀವಿ, ಅದರದ್ದು ಕಂಪ್ಲೀಟ್ ವಿಡಿಯೋ. Prashanth ಅವ್ರಿಗೆ ಐಫೋನ್ ಗಿಫ್ಟ್ ಕೊಟ್ಟಿದ್ದೆ ಅಲ್ವಾ, ಸೊ ಅದ್ರದ್ದು ಸ್ವಲ್ಪ ಏನೋ ಕೆಲಸ ಇತ್ತು, ಹಾಗಾಗಿ ಮೊಬೈಲ್ ಶಾಪಿಗೆ ನಾನು ಮತ್ತು Prashanth ಅವರು ಇಬ್ಬರೂ ಬಂದಿದ್ದೀವಿ.
उसमें जाके तुम्हारा मेल आईडी डालना, पासवर्ड डालना, और पासवर्ड डालने के बाद तो मेल पे ओ टी पी आएगा और अपना कर।
ಮಳೆಯಲ್ಲೂ ವಿಡಿಯೋ ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಇದೆ ಇಲ್ಲಿ. ಊರಿಗೆ ಹೋಗ್ತಾ ಇದೀವಿ, ಬೆಂಗ್ಳೂರ್ಗೆ ಹೋಗ್ಬೇಕು, ಮನೆ ನೋಡ್ಬೇಕು ಅಂತ ಬಂದ್ವಿ. ನೋಡಿದ್ರೆ ಟ್ರೈನೇ ಮಿಸ್ ಆಗ್ಬಿಡ್ತು. ಇವಾಗ ನೋಡಿದ್ರೆ ಮಳೇಲಿ ನೆನ್ಕೊಂಡು ಹೋಗ್ತಾ ಇದೀವಿ.
ನಾವು ಬರೋ ಅಷ್ಟರಲ್ಲಿ ಟ್ರೈನ್ ಕೂಡ ಮಿಸ್ ಆಗಿತ್ತು. ಸೊ ಏನು ಮಾಡೋದು ಅಂತ ಗೊತ್ತಿಲ್ಲದೆ
ಊರಿಗೆ ಹೋಗೋಣ ಅಂತ ಬಂದ್ವಿ, ನೋಡಿದ್ರೆ ಟ್ರೈನ್ ಕ್ಯಾನ್ಸಲ್ ಆಯಿತು. ಹಾಗಾಗಿ ಸುಮ್ಮನೆ ಇನ್ನೊಂದು ಟ್ರೈನ್ ಬುಕ್ ಮಾಡಿದ್ವಿ. ಇನ್ನೂ ಟೈಮ್ ಇದೆ, ಹಾಗಾಗಿ ಮಾಲಿಗೆ ಬಂದಿದ್ದೀವಿ. ಹಾಗೆ ಏನಾದರೂ ಬೇಕು ಅಂದರೆ ತಗೊಂಡೋಗೋಣ ತಿನ್ನೋದಿಕ್ಕೆ ಅಂತ. Prashanth ಅವರಿದ್ದಾರೆ. Prashanth ಅವರು ಟೈಮ್ ಇದೆ ಅಂದ್ಬಿಟ್ಟು ಚಕ್ಲಿ ತಿಂತ ಕೂತಿದ್ದಾರೆ. ಹೊಟ್ಟೆ ಹಸಿತಿದ್ಯಾ? ಇಬ್ರು ಹೇಗೆ ಹೇಗೆ ಟೈಮ್ ಪಾಸ್ ಮಾಡ್ತಾ ಇದೀವಿ ಅಂದರೆ ನೋಡ್ಬೋದು, ಮಾಲೆಲ್ಲ ಸುತ್ತಾಡ್ಕೊಂಡು ಹೋಗ್ತಾ ಇದೀವಿ. ಹನ್ನೊಂದು ಗಂಟೆಗಿದೆ, ಒನ್ ಟ್ರೈನ್ ಮಿಸ್ ಆಯಿತು. ಇನ್ನು ಇದು ಮಿಸ್ ಆದರೆ ಇವತ್ತು ಊರಿಗೆ ಹೋಗೋಕ್ಕಾಗಲ್ಲ. Prashanth ಅವರಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ, ಮಾತೇ ಆಡ್ತಿಲ್ಲ.
ಮುಂಬೈಲಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಇವಾಗ ಶಾಪಿಂಗ್ ಎಲ್ಲ ಮುಗಿಸಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ.
ಫ್ರೆಂಡ್ಸ್, ಟ್ರೈನ್ ಹನ್ನೊಂದು ಗಂಟೆಗಿದೆ, ಇನ್ನೂ ಬಂದಿಲ್ಲ. ಇವಾಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ, ನೋಡ್ತಿರ್ಬೋದು, ಕೂತಿದ್ದೀವಿ. ಇನ್ನ ಟ್ರೈನ್ ಬರೋದು ಹನ್ನೊಂದು ಗಂಟೆ ಆಗುತ್ತೆ. ಇಲ್ಲೇ ಊಟ ಎಲ್ಲ ಮುಗಿಸ್ಕೊಳ್ತೀವಿ.
ಇದೇ ಫಸ್ಟ್ ಟೈಮ್ ನಮಗೆ ಈ ರೀತಿ ಟ್ರೈನ್ ಮಿಸ್ ಆಗಿದ್ದು, ತುಂಬಾ ಬೇಜಾರಾಯಿತು. ನಮಗೆ ಐದು ಗಂಟೆಗಿದ್ದಿದ್ದ ಟ್ರೈನು ಹನ್ನೊಂದು ಗಂಟೆ ತನಕ ವೆಯ್ಟ್ ಮಾಡೋ ರೀತಿ ಆಯಿತು. ಇನ್ನೇನು ಮಾಡೋದು, ಬಂದಿರೋದಕ್ಕೆ ಊರಿಗೆ ಹೋಗಲೇಬೇಕಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ.
ಎರಡು ಗಂಟೆ ಆಗಿದೆ, ಟ್ರೈನ್ ಹನ್ನೊಂದು ಗಂಟೆಗೆ ಬರುತ್ತೆ ಅಂದ್ಕೊಂಡ್ರೆ ಎರಡು ಗಂಟೆಗೆ ಬಂತು. ನಿದ್ದೆ ಇಲ್ಲ, ನೋಡ್ತಿರ್ಬೋದು, ಇಬ್ಬರೇ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ಫುಲ್ಲು ಖಾಲಿ ಇದೆ, ಇಬ್ಬರೇ. ಇವತ್ತು ಯಾಕೋ ನಮ್ಮ ಟೈಮೇ ಸರಿ ಇಲ್ಲ, ಟ್ರೈನ್ ಮಿಸ್ ಆಯಿತು. ಆಮೇಲೆ ಇನ್ನೊಂದು ಬುಕ್ ಮಾಡಿದ್ರೆ ಅದು ಟ್ರೈನ್ ಬರೋದೇ ಲೇಟ್ ಆಗೋಯ್ತು. ಬೇಜಾರಾಗ್ತಿದೆ. ಊರಿಗೆ ಸೇಫಾಗಿ ತಲುಪಿದ್ರೆ ಸಾಕಾಗಿದೆ. ಈಗ Prashanth ಅವ್ರಿಗೆ ನಿದ್ದೆ ತಡೆಯೋಕ್ಕಾಗ್ತಿಲ್ಲ, ಹೋದ ತಕ್ಷಣ ಮಲ್ಕೊಬಿಡ್ತಾರೆ.
ಛತ್ರಪತಿ ಶಿವಾಜಿ ಮಹಾರಾಜ್.
ಇಲ್ಲ, ಕಣ್ಣೆಲ್ಲ ನೋಡ್ಬೋದು ಎಷ್ಟು ಕೆಂಪಾಗಿದೆ ಅಂತ. ಬಂತು ಇವಾಗ ನಮ್ಮ ಟ್ರೈನು, ತೋರಿಸ್ತೀನಿ ಬನ್ನಿ. ಫಸ್ಟ್ ಟೈಮ್ ನಮಗೆ ಟ್ರೈನ್ ಮಿಸ್ ಆಗಿ ಇಷ್ಟೊತ್ತು ವೆಯ್ಟ್ ಮಾಡಿ ಹನ್ನೊಂದು ಗಂಟೆಗೆ ಬರಬೇಕಾಗಿರೋ ಟ್ರೈನು ಎರಡು ಗಂಟೆಗೆ ಬರ್ತಿದೆ. ಇನ್ನು ನಾಳೆ ತಲುಪೋದಿಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಏನನ್ಸ್ತು ಇಷ್ಟೊತ್ತು ತನಕ ನಿದ್ದೆ ಇಲ್ಲದೆ ವೆಯ್ಟ್ ಮಾಡಿ?
ಎಷ್ಟೇ ನಂಬರು ಇದೇನಾ? ನಡೀರಿ. ಸಂಜೆ.
ಟ್ರೈನೆಲ್ಲ ಖಾಲಿ ಖಾಲಿ ಇತ್ತು, ಸ್ವಲ್ಪ ಜನ ಅಷ್ಟೇ ಇದ್ದಿದ್ದು. ನಾವುಗಳು ನೋಡ್ತಿರ್ಬೋದು.
ಫ್ರೆಂಡ್ಸ್, ಇವಾಗ ತಾನೇ ಮಂಗ್ಳೂರು ಬಂದ್ವಿ. ನಿನ್ನೆ ಹೊರಟು ಇವಾಗ ರೀಚ್ ಆದ್ವಿ. ತುಂಬಾನೇ ಬೇಜಾರಾಯ್ತು ಈ ಸಲ ಟ್ರಾವೆಲ್ ಮಾಡೋದಕ್ಕೆ. ಇಷ್ಟು ಟೈಮ್ ತಗೊಳ್ತು ಅಂದರೆ ಯಪ್ಪ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಫೈನಲಿ ರೀಚ್ ಆದ್ವಿ. ಮಂಗ್ಳೂರಿಗೆ ಬಂದಿದ್ವಿ ಜಂಕ್ಷನಿಗೆ. ಪಾಪ Prashanth ಅವ್ರು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಮಂಗ್ಳೂರಿಗೆ ಬಂದ್ವಿ. ಆಟೋಗಾಗಿ ಟಿಕೆಟ್ ತಗೋತಾ ಇದ್ದಾರೆ Prashanth ಅವರು. ಊಟಕ್ಕೆ ಅಂದ್ಬಿಟ್ಟು ಹೋಟೆಲ್ ಬಂದಿದ್ದೀವಿ. ನೋಡಿ ಫೇಸ್ ಹೆಂಗಾಗಿದೆ ಯಪ್ಪ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. Prashanth ಅವರು ಆರ್ಡರ್ ಮಾಡಿದ್ದೀವಿ ಇವಾಗ ಪರೋಟ ಮತ್ತು ಚಿಕನ್ನ. ಊಟ ಮಾಡಿದೆ, ಮುಖ ಎಲ್ಲ ಹೆಂಗಾಗ್ಬಿಟ್ಟಿದೆ.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಡಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.